ಪ್ರತಿಯೊಬ್ಬರು ಮನೇಲಿ ಮಾತು ಕೇಳ್ಬೇಕು. ಡ್ರಗ್ಸು ಅದು ಇದು ಗಾಂಜಾ ಅದು ಯಾವುದು ಹ್ಯಾಬಿಟ್ ಇರಬಾರ್ದು. ಮನೆ ಮಾತು ಕೇಳ್ಕೊಂಡು ನೀಟಾಗಿದ್ರೆ ಒಳ್ಳೇದು.
ಥಿಯೇಟರ್ ಜನ ಬರಲ್ಲ ಅನ್ನೋದಿತ್ತು ಇವತ್ತು.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದು ನೋಡ್ತಾರೆ. ಪ್ರತಿಯೊಬ್ರು ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ಬೇಕು. ಚೆನ್ನಾಗಿದೆ, ನನ್ಗೆಲ್ಲಾನು ಇಷ್ಟ ಆಯ್ತು. ಆದ್ರೆ ಇದು ಗಾಂಜಾ ಅದು ಇದು ಟ್ಯಾಬ್ಲೆಟ್ಸು ಅದು ಇದು ತೊಗೊಂಡೆಲ್ಲ ಹಾಳಾಗ್ತಾರಲ್ಲ, ಅದು ಹಾಕ್ಬಾರ್ದು. ಬಡ್ರ ಮಕ್ಳು ಯಾವ ಥರ ಹಾಳಾದ್ರು, ಶ್ರೀಮಂತರು ಯಾವ ಥರ ಹಾಳಾಗ್ತಾರೆ, ದುಡ್ಡು ಇಲ್ಲಾರ್ದವ್ರು ಯಾವ ಥರ ಆಗ್ತಾರೆ, ದುಡ್ಡು ಇದ್ದವ್ರು ಯಾವ ಥರ ಆಗ್ತಾರೆ ಅನ್ನೋದು ಇದರಲ್ಲಿ ತೋರಿಸಿದ್ದಾರೆ.
ಯುವ ಜನತೆಗೆ ಹೇಳ್ಬಿಡಿ ಬನ್ನಿ ಥಿಯೇಟರ್.
ಚೆನ್ನಾಗಿ ತೋರಿಸಿದ್ದಾರೆ ವಿಜಯ್ ಸರ್ ಅವರು. ದಯವಿಟ್ಟು ಎಲ್ಲರೂ ಈ ಸಿನಿಮಾ ಥಿಯೇಟ್ರಿಗೆ ಬಂದೇ ನೋಡಿ.
ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯೂತ್ನ ಹೇಗೆ ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಪೇರೆಂಟ್ಸ್ ಕಲ್ತ್ಕೋಬೇಕು. ಸುಮ್ಮನೆ ಮಕ್ಕಳನ್ನ ಸ್ಕೂಲ್ಗೆ ಕಾಲೇಜ್ಗೆ ಕಳಿಸ್ಬಿಡ್ತಾರೆ, ಅವ್ರ ಪಾಡಿಗೆ ಅವ್ರು ಬಿಡೋದಲ್ಲ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದುನಿಯಾ ವಿಜಯ್ ಒಳ್ಳೆ ಇದು ಅವಕಾಶ ಕೊಟ್ಟಿದ್ದಾರೆ, ಯೂತ್ಸ್ಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ ಮೂವಿಲಿ ಮಾಡೋದಕ್ಕೆ. ಆದರೆ ಮಾಫಿಯಾ ಇದೆಯಲ್ಲ, ಆ ಮಾಫಿಯಾನ ಹೇಗೆ ತಡೆಗಟ್ಟಬೇಕು ಅನ್ನೋದಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ.
ದಾರಿ ತಪ್ಪಿದೆ ಡ್ರಗ್ಸ್ ವಿಚಾರವಾಗಿ ತುಂಬಾ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಮೂವಿ, ಅಲ್ಟಿಮೇಟ್ ಮೂವಿ, ಯುವ ಜನತೆ ನೋಡುವಂತ ಮೂವಿ, ಎಲ್ಲ ಫ್ಯಾಮಿಲಿ ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ ಮೇಡಮ್.
ಸರ್ ಸೂಪರ್ ಆಗಿದೆ ಪಿಕ್ಚರು, ಎಲ್ಲರೂ ಬಂದು ನೋಡ್ಬೇಕು. ಕನ್ನಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ನಾನು ವಿಶ್ ಮಾಡ್ಕೊಂತೀನಿ ಅಷ್ಟೇ. Thank you.
Movie ಬಂದು ಮಾತಾಡಂಗೆ ಮೂವಿ ಬಂದು ಮಾತಾಡಂಗಿಲ್ಲ, ಪಕ್ಕ ಹಂಡ್ರೆಡ್ ಡೇಸ್ ಆಗುತ್ತೆ. ನೀನು ಬಾ ಅಂದರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬರ್ತೀಯ ಅಂದರೆ ಮಾತ್ರ ನಿಮ್ಮ ಅಮ್ಮ ಬಂದೇ ಬರ್ತೀನಿ. Hundred percent, two hundred percent ಪಕ್ಕ ಟೂ ಹಂಡ್ರೆಡ್ ಡೇಸ್ ಓಡುತ್ತೆ, ಮಾತಾಡಂಗಿಲ್ಲ. ದುನಿಯಾ ವಿಜಯ್ ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬ ಸೂಪರು, ಮತ್ತು ಪೊಲೀಸ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿದೆ.
ಆ, ತುಂಬಾ ಖುಷಿ ಆಗುತ್ತೆ. ಮೊದಲನೇದಾಗಿ ನಮಗೆ ನಮ್ಮಂತ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಂತ ವಿಜಯ್ ಅಣ್ಣನಿಗೆ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಆ ನಂತರ ನಾನು ಒಬ್ಬನೇ ಅಂತಲ್ಲ, ಸಾಕಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮಗೂ ಮೊದಲನೇದಾಗಿ ನಾವು ಒಂದು ಸಣ್ಣ ಪಾತ್ರ ಆಗಿದ್ರು ಕೂಡ ನಾವು ಬಂದಾಗೂ ಜನಗಳು ವಿಸಿಲ್ ಹೊಡೆದಾಗ, ನಮ್ಮ ಬಗ್ಗೆ ಒಂದಷ್ಟು ಒಳ್ಳೆ ಮಾತು ಮಾತಾಡಿದಾಗ ತುಂಬಾ ಖುಷಿ ಆಗುತ್ತೆ. ಅಂಡ್ ಪ್ರತಿಯೊಬ್ಬರು ಆ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಇಲ್ಲಿಂದನೇ ಕೈ ಮುಗಿದು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಅಂಡ್ ತುಂಬಾ ಇಂಪಾರ್ಟೆಂಟ್ ಒಂದು ಮೆಸೇಜ್ ಇದೆ. ಅಂಡ್ ಈ ಈ ಸಮಯಕ್ಕೆ ಇದು ಬೇಕಾಗಂತ ಒಂದು ಮೆಸೇಜ್. ಎಲ್ಲರೂ ಬಂದು ದಯವಿಟ್ಟು ನಮ್ಮ ಸಿನಿಮಾನ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟು ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಸಿನಿಮಾದಲ್ಲಿ ನಿಮ್ ಸಿನಿಮಾದಲ್ಲಿ ನಿಮ್ಮನ್ನ ಸಾಯಿಸ್ತಾರಲ್ಲ, ಬೇಜಾರಾಗಿಲ್ವ?
ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ, ನೋಡ್ಬೇಕು ನೀವೇ. ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಹೆಂಗೆ ಖುಷಿ ಬಿಡ್ತಾ ಪಡ್ತಾರೋ ಎಲ್ಲ ನೋಡಿದಾಗ ನನಗೂ ಅದೇ ಖುಷಿ ಆಯ್ತು. ಸಾಕಷ್ಟು ಜನ ಬಂದು ಚೆನ್ನಾಗಿ ಮಾತಾಡಿದಾಗ ತುಂಬಾ ಖುಷಿ ಆಗುತ್ತೆ. ಒಂದು ಚಾಲೆಂಜಿಂಗ್ ಪಾತ್ರ ಯಾವುದೇ ಆದಾಗ, ಪ್ರತಿಯೊಂದು ಸಣ್ಣ ಪಾತ್ರ ದೊಡ್ಡ ಪಾತ್ರ ಅಂತ ಇರೋದಿಲ್ಲ ಸಿನಿಮಾದಲ್ಲಿ. ಯಾವುದೇ ಒಂದು ಪಾತ್ರ ಆದಾಗ ಚೆನ್ನಾಗಿ ನೆರವೇರಿಸಿದಾಗ ನಮ್ಗೆ ಅವ್ರು ಅವ್ರು ಓಕೆ ಚೆನ್ನಾಗಿ ಮಾಡಿದಾನೆ ಅಂತ ಅಂದಾಗ, ಜನ ಚೆನ್ನಾಗಿ ಮಾಡಿದಾನೆ ಅಂತ ಅಂದಾಗ ತುಂಬಾ ಖುಷಿ ಆಗುತ್ತೆ. ಅಂಡ್ ಸ್ವಲ್ಪ ಜನ ಬಂದು ನಂಗೆ ಹೇಳಿದಾರೆ ನನಗೆ, ಸೊ ಅದೇ ಖುಷಿ ಸರ್. ಇನ್ನೇನು ಅವರು <laughs> ಫಿಲ್ಮಲ್ಲಿ ಮಾಡಿದ್ರು ಓಕೆ, ಆಚೆ ಮಾಡಿದ್ರೆ ನನಗೂ ಹಾಕೊಂಡು ಹೊಡಿತಾರೆ.
ಮೊದಲನೇದಾಗಿ Out and out mass movie ಬಂದು ತುಂಬಾ ತಿಂಗಳಾಗಿತ್ತು ಬ್ರೋ. ಇವತ್ತು ಭೀಮಾ ಎಂಟ್ರಿ ಕೊಟ್ಟಿದ್ದಾರೆ ನಮ್ ದುನಿಯಾ ವಿಜಯ್ ಅಣ್ಣ. ಯಾಕಂದ್ರೆ ಅವ್ರು ಬಂದಿದ್ದೆ ಒಂಥರ ಫಿನಿಕ್ಸ್ ಬ್ರೋ. ಅವ್ರು ಬಂದಾಗ ಗಣೇಶ್ ಇವ್ರು ಒಟ್ಟಿಗೆ ಬಂದಿದ್ದು. ಅವಾಗ ಬಂದಾಗ ಏನ್ ಸೌಂಡ್ ಇತ್ತು ದುನಿಯಾ ಜಂಗ್ಲಿ. ಅದಾದ್ಮೇಲೆ ನಮ್ಗೆ ಬೆಸ್ಟ್ ಮಾಸ್ ಸಿನಿಮಾ ಅಂತ ಅವ್ರು ಕಾಣಿಸಿದೆ ಅವ್ರ ಡೈರೆಕ್ಷನ್ ಅಲ್ಲಿ ಬಂದಾಗ. ಯಾಕಂದ್ರೆ ಎಲ್ಲಾ ಬಾಗ್ಲು ಕ್ಲೋಸ್ ಆದಾಗ ಅವರೇ ಡೈರೆಕ್ಷನ್ ಮಾಡ್ಕೊಂಡು ಫಿನಿಕ್ಸ್ ತರ ಎದ್ದು ಬಂದ್ರು ಗೊತ್ತಾ, ಅದು ಖುಷಿ. ಈ ಈ ಸಿನಿಮಾದಲ್ಲಿ ಹೇಳ್ಬೇಕಂದ್ರೆ ಇವಾಗ ನಾರ್ತ್ ಇಂದ ಬಂದಿರೋರು ಕೆಲವರು ಇಲ್ಲಿಗೆ ಬಂದು ಬೆಂಗಳೂರಿನ ಕರ್ನಾಟಕನ ಹಾಳು ಮಾಡ್ತಾವ್ರೆ, ಗಾಂಜಾ ಡ್ರಗ್ಗು ಅದಂತ. ಅದ್ರ ಬಗ್ಗೆ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ, ಬಂದ್ ನೋಡಿ. ಎಲ್ಲ ತಂದೆ ತಾಯಿಗಳು ಸಿನಿಮಾ ನೋಡ್ಬೇಕು, ತನ್ನ ಮಕ್ಳನ್ನ ಒಂದೊಳ್ಳೆ ಫ್ಯೂಚರ್ ತಗೋಬಹುದು. ಅಧಿಕಾರ ಬಂದು ಸಿನಿಮಾ ನೋಡಿ.
ಹಾ, ತುಂಬಾ ಖುಷಿ ಆಯ್ತು brother. Real rowdyism, real fight ಅಂತ ಹೇಳಿದ್ರೆ ಅದಕ್ಕೊಂದ್ ಹೆಸರೇ ದುನಿಯಾ ವಿಜಯ್ ಅವರು ಅಂತ. ಆ ಒಂದ್ ಒಳ್ಳೆ ಮೆಸೇಜ್ ಕೊಡಕ್ ಹೊರಟಿದ್ದಾರೆ. ಈ ಸಮಾಜದಲ್ಲಿ ಹಾಳಾಗ್ತಾ ಇರ್ತಕ್ಕಂತ ಹುಡುಗರ್ನ ಉದ್ಧಾರ ಮಾಡಕ್ಕೆ ಭೀಮಾ ಕೈ ಹಾಕಿದ್ರೆ ದುನಿಯಾ ವಿಜಯ್ ಅವರು, ಅದಕ್ಕೆಲ್ಲರೂ ಸಪೋರ್ಟ್ ಮಾಡೋಣ. ಇವಾಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಒಂದ್ ಸೆವೆಂಟಿ ಪರ್ಸೆಂಟ್ ಹುಡುಗರು ಗಾಂಜಾಗ್ ಅಡಿಕ್ಟ್ ಆಗಿದ್ದಾರೆ ಗುರು. ಅದು ಬೆಂಗಳೂರಲ್ಲಿ ತುಂಬಾ ಜನ ಅಡಿಕ್ಟ್ ಆಗಿದ್ದಾರೆ. ಅದ್ರ ಜೊತೆಗೆ ಹುಡುಗಿರು ಕೂಡ ಅಡಿಕ್ಟ್ ಆಗಿದ್ದಾರೆ ಬ್ರದರ್. ನಾನು ಹುಡುಗರಿಗೆ, ಹುಡುಗರು ಹೆಂಗಿದ್ರು ಚೇಂಜ್ ಆಯ್ತಾರೆ, ಹುಡುಗರು ಹೆಂಗಿದ್ರು ಚೇಂಜ್ ಆಯ್ತಾರೆ. ಈ ಮೂವಿ ನೋಡಿ ನಾ ಹುಡುಗಿರಿಗೆ ಒಂದ್ ಮಾತು ಹೇಳ್ತೀನಿ ಬ್ರದರ್, ಏರಿಯಾದಲ್ಲ ಮಿಂಚ್ಬೇಕು ಅಂತ ಹೇಳ್ತಾರಲ್ಲ ಏರಿಯಾದ ಹುಡುಗಿರಿಗೆ, ನೀವು ಸೂಟ್ ಹಾಕೋ ಹುಡುಗರ ಜೊತೆ, ವೀಲಿಂಗ್ ಮಾಡೋ ಹುಡುಗರ ಜೊತೆ ಹಿಂದೆ ಕೂತ್ಕೊಂಡು ಕೂದಲು ಕಲರ್ ಹಾಕ್ಸ್ಕೊಂಡು ಸೋಕಿ ಮಾಡ್ತೀರಲ್ಲ, ಏರಿಯಾದಲ್ಲಿ ಒಂದ್ ಹೆಸರು ಮಾಡ್ಬೇಕು ಅಂತ ನಿಮ್ಗೆ ಸೂಟ್ ಹಾಕ್ಸ್ಬಿಟ್ಟು ಹುಡುಗರೆಲ್ಲ ಬಸ್ರು ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಆಯ್ತಾ, ಹೆಸರು ಗಿಸ್ರು ಏನು ಆಗಲ್ಲ. ನೀವು ರೌಡಿ ಇವಾಗ ಹುಡುಗರಿಗಿಂತ ಹುಡುಗಿರೇ ಜಾಸ್ತಿ ಬೈತಾರೆ ಬ್ರದರ್ ಇದು ಅಂತ. ಇದಕ್ಕೆಲ್ಲ ಕಾರಣ ಏನ್ ಹೇಳಿ? ಗಾಂಜಾ. ಆಯ್ತಾ, ಗಾಂಜಾ ಅನ್ನೋದು ತುಂಬಾ ಸ್ಪ್ರೆಡ್ ಆಗ್ಬಿಟ್ಟೈತೆ. ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ಗಂಜಿ ಇಲ್ಲ ಅಂದ್ರೆ ಬದುಕಲ್ಲ ಹೊಟ್ಟೆಗೆ ಅಂತ. ಇವಾಗ ಗಾಂಜಾ ಇಲ್ಲ ಅಂದ್ರೆ ಬದುಕ್ತಾ ಇಲ್ಲ ಗುರು. ಆಯ್ತಾ, ಈ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಒಂದ್ ಒಳ್ಳೆ ಕಂಟೆಂಟ್ ಸಿನಿಮಾ ಗುರು. ಆಯ್ತಾ, ದಯವಿಟ್ಟು ಎಲ್ರು ಬಂದ್ ಸಿನಿಮಾ ನೋಡ್ಬೇಕು ನೀವು.
ಇವಾಗೆಲ್ಲ ಈ ಸಿನಿಮಾದಲ್ಲಿ ಒಂದೇ ಒಂದ್ ಮೆಸೇಜ್ ಏನ್ ಗೊತ್ತಾ, ಒಂದೇ ಒಂದ್ ದುನಿಯಾ ನೀಟಾಗಿ ತೋರಿಸಿದ್ದಾರೆ. ಇವಾಗ ನೀವೇನ್ ಗಾಂಜಾ ಸೇದ್ತಾ ಇದ್ದೀರಾ, ಅದನ್ನ ಸುಡ್ತಾ ಇದ್ದೀರಾ, ಅದು ನಿಮ್ನೆಲ್ಲ ಒಂದಲ್ಲ ಒಂದಿನ ಸುಡುತ್ತೆ.
ನೋಡಿ ಬ್ರದರ್, ಏರಿಯಾ ಏರಿಯಾದಲ್ಲಿ ಯಾರೆಲ್ಲ ಹುಡುಗರಿಗೆ ಗಾಂಜಾ ಕೊಡ್ಸಿ ಅವ್ರ ಹತ್ರ ಸಹಾಯ ಮಾಡ್ಸ್ಕೊಂತವ್ರು, ಯಾರ್ಯಾರು ಗಾಂಜಾ ಹೊಡಿತಿದ್ರೆ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ.
ಬಿಟ್ಬಿಡಿ.
ಅದೇ ಗಾಂಜಾ ಕೊಡಿಸ್ತವ್ರು ನಿಮ್ನ ಒಂದಲ್ಲ ಒಂದಿನ ಚುಚ್ಚಿ ಸಾಯಿಸ್ತಾರೆ. ಆಯ್ತಾ, ಅವಾಗ ನೀವು ಹಾಳಾಯ್ತೀರಾ, ನಿಮ್ ಫ್ಯಾಮಿಲಿ ಹಾಳಾಯ್ತೀರಾ. ದಯವಿಟ್ಟು ನೀವು ಉದ್ಧಾರ ಆಗ್ಬೇಕು ಅಂದ್ರೆ ಒಂದ್ಸಲ ಭೀಮಾ ಸಿನಿಮಾ ನೋಡಿ. ಇವೆಲ್ಲ ಬಿಟ್ಬಿಟ್ಟು ನೆಮ್ಮದಿಯಾಗಿದ್ರೆ ಇರ್ತೀರಾ, ಇಲ್ಲ ಬೀದಿ ಹಣ ಹೋಗ್ತೀರಾ ಗುರು.
ಏ ನಾ ಅವಾಗ್ಲೇ ಹೇಳ್ದೆ ಬೇರೆ ಇದ್ರಲ್ಲಿ, ಇವಾಗ್ಲೂ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ನಾವೆಲ್ಲ ನಾವು ಮೂವಿಲಿ ಹುಡುಗರು ಯಾರ್ಯಾರು ಇದ್ದೀರೋ ನಾವೆಲ್ಲ ವಿಜಯಣ್ಣಗೆ ದತ್ತು ಮಕ್ಳು. ಅವರು ಹುಡುಗರ್ನ ಯಾವತ್ತು ಒಂದ್ ಕರ್ಕೊಂಬಂದು ಆಕ್ಟಿಂಗ್ ಮಾಡಿಸಿ ದುಡ್ಡು ಕೊಡ್ಸಿ ಕಳ್ಸೋರಲ್ಲ, ನಮ್ಮನ್ನ ಮಕ್ಳು ತರ ನೋಡ್ಕೊಂತಾರೆ. ನಮ್ಗೆ ಯಾರಿಗೂ ಆಕ್ಟಿಂಗೇ ಬರಲ್ಲ, ಆಕ್ಟಿಂಗ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಸುಮ್ನೆ ನೋಡ್ತೀವಿ, ಗೊತ್ತೇ ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನಮ್ಗೆ ಆಕ್ಟಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ, ನೋಡೋದು. ಎಲ್ಲರೂ ಫಸ್ಟ್ ಟೈಮ್ ಆಕ್ಟ್ ಮಾಡಿದೀವಿ, ಬಿಗ್ ಇದೇ ಫಸ್ಟ್ ಟೈಮ್ ನಮ್ಗೆ ಹೆಂಗ್ ಮಾತಾಡ್ಬೇಕು, ಏನ್ ನೋಡ್ಬೇಕು ನಮ್ಗೆ ಗೊತ್ತಿಲ್ಲ.
ಬಟ್ ಅವರು ಕರ್ಕೊಂಬಂದಿ ಒಬ್ಬೊಬ್ರು ಹಿಂಗ್ ಮಾಡು ಹಂಗ್ ಮಾಡು ಅಂತ ತಂದೆ ಮಗಂಗ್ ಹೇಳೋ ತರ ಹೇಳ್ಸಿ ಮಾಡ್ಸಿ ಈ ಕಂಟೆಂಟ್ ನ ನಮ್ಮಿಂದ ಮಾಡ್ಸಿದಾರೆ ಹುಡುಗರಿಂದ. ರೀಸನ್ ಒಂದೇನೆ, ಹಾಳಾಗ್ತಾ ಇರೋದು ನಮ್ಮಂತ ಹುಡುಗರು, ಹಾಳಾಗ್ತಾ ಇರೋದು ನಮ್ಮಂತ ಯೂತ್ಸು.
ಈ ಜನರೇಷನ್ ಹಾಳಾಗ್ತಿದ್ದಾರೆ.
ಈ ಕಟಿಂಗು, ಈ ಶೇವಿಂಗು, ಈ ಶೋಕಿ ಇದೆಲ್ಲ ಬಿಟ್ಟು ತಿಕಾ ಮುಚ್ಕೊಂಡು ತಂದೆ ತಾಯಿಗೆ ಮಗನಾಗಿ ಬಾಳ್ಬೇಕು. ಅದ್ರಲ್ಲಿ ಈ ಮೆಸೇಜ್ ಕೊಟ್ಟವ್ರೆ, ಸರಿ? ನಾವು ಅದೇ ಮಾಡ್ತಾ ಇರೋದು. ಆದ್ರೂ ವಿಜಯಣ್ಣ ಹೇಳವ್ರೆ, ಅವ್ರಿಗೋಸ್ಕರ ದಯವಿಟ್ಟು ಅವ್ರು ತಂದಿರೋ ಮೆಸೇಜ್ ಕನ್ನಡದಲ್ಲಿ ಮೊದಲನೇ ಸಲ ಒಳ್ಳೆ ಕಂಟೆಂಟು. ಯಾರು ತರ್ತಾರೋ ಬರಲೋ ನಮಗ್ ಗೊತ್ತಿಲ್ಲ. ನಮ್ಮ ಯಜಮಾನ್ರು ತಂದವ್ರೆ, ನಮ್ಮ ಯಜಮಾನ್ರು ತಂದವ್ರೆ ಈ ತರ ಕಂಟೆಂಟು.
ಹೇಳಿ ಅವರು ಇವಾಗ ಮನೆ ಇರೋರು ಕೆಲಸ ನೋಡ್ತಾರೆ, ಮನೆಗೆ ಬರ್ತಾರೆ, ಮಗು ಬರ್ತಾನೆ ಬಿಡು, ಟೈಮ್ ಆಯ್ತು, ಏನ್ ಬರ್ತಾರೆ, ಅವ್ರು ಏನ್ ಮಾಡ್ತಾರೆ, ಎಲ್ಲಿ ಹೋಯ್ತಾರೆ, ಎಲ್ಲಿ ಬರ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಅವ್ರು ವಿಜಯನ ಇವಾಗ ಏನ್ ಮಾಡಿದ್ದಾರೆ, ಅವ್ರ ಮನೆಯವ್ರು ಏನ್ ಮಕ್ಳು ಎಲ್ಲಿ ಆಚೆ ಹೋಯ್ತಾರೋ, ಅವ್ರು ಏನ್ ಮಾಡ್ತಾರೆ, ಇದ್ ಮಾಡ್ತಾರೆ, ಈ ಫ್ಯಾಮಿಲಿ ಮೂವಿ ನೋಡ್ದೆ ಗೊತ್ತಾಗುತ್ತೆ ಅವ್ರಿಗೆ. ಈ ಮೂವಿ ನೋಡ್ದೆ ಗೊತ್ತಾಗುತ್ತೆ. ಅವ್ರೇನ್ ಮಾಡ್ತಾರೆ, ಕಷ್ಟ ಪಟ್ಕೊಂಡು ಬರ್ತಾರೆ, ಮನೇಲಿ ಊಟ ಮಾಡ್ಕೊಂಡು ಬರ್ತಾರೆ, ಇವ್ನು ಬರ್ತಾನೆ ಇಲ್ವಾ ಅಂತ ಹನ್ನೆರಡು ಗಂಟೆ ಒಂದ್ ಗಂಟೆ ಗಂಟೆ ವೈಟ್ ಮಾಡ್ತಾರೆ, ಕಾಯ್ತಾರೆ ಎಲ್ಲರಿಗೂ. ಅವ್ರೇನ್ ಮಾಡ್ತಾರೆ, ಅಲ್ಲಿ ಇಲ್ಲಿ ಬೀದಿ ಆಡ್ಕೊಂಡು ಸುತ್ತಾಡ್ಕೊಂಡು ಒಬ್ಬನ ನೋಡೋದು, ಅವ್ನು ನೋಡ್ಬಿಟ್ಟು ಅವನೊಬ್ಬನ ಸೇರೋದು, ಅವ್ನ ಹಾಳು ಮಾಡೋದು, ಇದು ಮಾಡೋದು ಎಲ್ಲ ಇದು ಮಾಡಿ ಇದು ಮಾಡ್ತಾರೆ. ಅದೇ ಮನೆಯವ್ರಿಗೆ ಏನಂತ ಗೊತ್ತಿಲ್ಲ. ಈ ಎಲ್ಲ ಫ್ಯಾಮಿಲಿ ಅವ್ರಿಗೆ ಹೇಳ್ತೀನಿ, ಬಂದು ಮೂವಿ ನೋಡಿ, ಮೂವಿ ನೋಡ್ದೆ ಗೊತ್ತಾಗುತ್ತೆ ಎಲ್ಲರಿಗೂ. ಈ ಮೂವಿ ಫಸ್ಟ್ ಪೇರೆಂಟ್ಸ್ ಅವರೇ ಬರ್ಬೇಕು, ಅವ್ರು ಬಂದು ನೋಡಿದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ ಈ ಮೂವಿಯಲ್ಲಿ ಏನ್ ತೆಗ್ದವ್ರೆ, ಏನ್ ಮೆಸೇಜ್ ಕೊಟ್ಟವ್ರೆ, ಏನ್ ಮಾಡೋ ಎಲ್ಲರಿಗೂ ಗೊತ್ತಾಗುತ್ತೆ. ಅದಕ್ಕಿಂತ ಯಾರಿಗೂ ಗೊತ್ತಾಗಲ್ಲ, ಯಾರು ಬರಲ್ಲ ಅವ್ರಿಗೆ ಗೊತ್ತಾಗಲ್ಲ.
ಫ್ಯಾಮಿಲಿಯಾಗಿ ಬಂದ್ಬಿಟ್ಟು ಮೂವಿ ನೋಡ್ಬೇಕು ಸರ್. ಯಾಕಂದ್ರೆ ಇವಾಗ ಇರೋ ಜನರೇಷನ್ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ. ಯಾಕಂದ್ರೆ ಇವಾಗ ಇರೋ ಜನರೇಷನ್ ತುಂಬಾ ಹಾಳಾಗ್ತೈತೆ. ಅದಕ್ಕೋಸ್ಕರ ಫ್ಯಾಮಿಲಿಯಿಂದ ಬಂದು ಮೂವಿ ನೋಡಿರಿ. ಎಲ್ಲರಿಗೂ ಒಳ್ಳೆ ಒಂದು ನ್ಯೂಸ್ ಇದೆ ಮೂವಿಯಲ್ಲಿ.
ಸರ್, ಇನ್ನೊಂದೇನು ಅಂದ್ರೆ ಎಲ್ಲ ಪೇರೆಂಟ್ಸು ಸರಿ, ಇವಾಗ ಇವಾಗ ಏನು ಇದಾರಲ್ಲ ಪೇರೆಂಟ್ಸು, ಎಲ್ಲ ಪೇರೆಂಟ್ಸು ತಮ್ಮ ತಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ಈ ಫಿಲಮ್ ನೋಡ್ಬೇಕು.
ಹೌದು, ಜನರೇಷನ್ ಹೆಂಗಿದೆ ಅಂತ ಗೊತ್ತಾಗುತ್ತೆ.
ಅಂದ್ರೆ ಅಂಡರ್ ಏಯ್ಟೀನ್ ಇರ್ತಾರಲ್ಲ, ಅಂಡರ್ ಏಯ್ಟೀನ್ ಮಕ್ಳು ಇರ್ತಾರಲ್ಲ, ಅಂತ ಮಕ್ಳು ಫಸ್ಟ್ ತೋರಿಸ್ಬೇಕಾಗಿರೋ ಫಿಲಮ್ ಇದು.
ಅಂತರ್ನ ಫಸ್ಟ್ ಕರ್ಕೊಂಡ್ಬೇಕು, ಫಿಲಂ ತೋರ್ಸ್ಬೇಕಾಗಿರೋದು.
ಯಾಕಂದ್ರೆ ಪೂರ್ತಿ ಪೂರ್ತಿ ಬ್ಯಾಂಗ್ಳೂರ್ನ ಎಕ್ಸಾಂಪಲ್ ತಗೊಂಡ್ರು ಎಷ್ಟು ಎಷ್ಟು ಡ್ರಗ್ಸ್ ಅನ್ನೋ ವಿಷಯ ಸ್ಪ್ರೆಡ್ ಆಗಿದೆ ಅಂದ್ರೆ ಇಷ್ಟು ದಿನ ಯಾರು ತೋರಿಸಿಲ್ಲ. ಈ ಡ್ರಗ್ಸ್ ಅನ್ನೋ ವಿಷಯನ ಈ ರೇಂಜ್ ಡೀಪಲ್ಲಿ ತಗೊಂಡ್ಬಂದು ಯಾರು ತೋರಿಸಿಲ್ಲ. ಅವರು ವಿಜಯನ ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಈ ಸಮಾಜನ ಅರ್ಥ ಮಾಡ್ಕೊಂಡಿರೋರು ಮನುಷ್ಯ ಅವರು. ಈ ಸಮಾಜ ಏನ್ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಈ ಮೆಸೇಜ್ ಕೊಟ್ರೆ ಮಾತ್ರನೇ ಇದು ಸ್ಟಾಪ್ ಆಗ್ಬೋದು ಅನ್ನೋದು ಒಂದ್ ನಂಬಿಕೆ ಅವ್ರಿಗೆ, ನಮಗೂ ಇದೆ. ಫಿಲಮ್ ನೋಡಿದ್ಮೇಲೆ ನಮಗೂ ನಾವು ಅ- ಅದೇ ತರ ಪಾತ್ರ ಮಾಡಿ, ನಾವು ಆ ಪಾತ್ರ ಮಾಡಿದ ಏನಕ್ಕೆ ಅಂದ್ರೆ ನಾವು ಆ ಪಾತ್ರ ಮಾಡಿ ತೋರ್ಸಿದ್ರೆ ಬೇರೆ ಮಕ್ಳು ಹಂಗ್ ಮಾಡಿ ಹಾಳಾಗೋದ್ ಬೇಡ,
ನಮ್ನ ನಮ್ಮನ್ನ ನೋಡಿ ಆತರ ಮಾಡಬಾರ್ದು, ಹಾಳಾಗ್ಬಾರ್ದು. ನಮ್ಮನ್ನ ನೋಡಿ ಬೇರೆ ಮಕ್ಳು ಹಾಳಾಗ್ಬಾರ್ದು. ಅದ್ರಲ್ಲಿ ನಮ್ಮನ್ನ ನೋಡಿ ಎಕ್ಸಾಂಪಲ್ ಆದ್ರೆ ನಾವು ಅಷ್ಟೇ.
ಹಾಳಾಗ್ಬಾರ್ದು ಅನ್ನೋ ರೀತಿಗೆ ತಗೊಂಬಂದ್ ತೋರ್ಸಿದ್ದಾರೆ ಅವರು. ದಯವಿಟ್ಟು ಈ ಫಿಲಮ್ನ ಎಲ್ಲ ಎಲ್ಲ ಫ್ಯಾಮಿಲಿನೂ ಯಾರೇ ಇರ್ಲಿ, ಮಕ್ಕಳು ಮೈನಾಗ್ ಮಕ್ಕಳು ಕರ್ಕೊಂಡ್ ಬನ್ನಿ, ಥಿಯೇಟ್ರಲ್ಲಿ ನೋಡ್ರಿ.
ಫ್ಯಾಮಿಲಿ ಫ್ಯಾಮಿಲಿಯವರೇ ಬರ್ಬೇಕು ಇದಕ್ಕೆ.
ನೋಡಿ ತಮ್ಮ ತಮ್ಮ ಮಕ್ಕಳಿಗೆ ಫಿಲಮ್ ನೋಡಿದ್ಮೇಲೆ ಒಂದು ಮೆಸೇಜ್ ಹೇಳಿ. ವಿಜಯ್ ಅವರು ಏನೋ ಒಂದು ತಗೊಂಬಂದ್ ಮೆಸೇಜ್ ಕೊಟ್ಟಿದ್ದಾರೆ. ಈ ಮೆಸೇಜ್ ನಾನು ತಿಳ್ಕೊಂಡು ಇನ್ನ ಮುಂದೆ ನಿಮ್ಮ ಸಮಾಜ ಚೆನ್ನಾಗಿರ್ಬೇಕಂದ್ರೆ ಡ್ರಗ್ಸ್ ಅನ್ನೋ ವಿಷಯಕ್ಕೆ ಇಲ್ಲಿಗೆ ಕೊನೆ ಮಾಡಿ ಅಂತ ಒಂದು ವಿಷಯ ಹೇಳಕ್ಕೆ ತಂದೆ ತಾಯಿಗಳು ಅವ್ರ ಮಕ್ಕಳಿಗೆ ಒಂದು ವಿನಂತಿ ಅಷ್ಟೇ.
ಇನ್ನೊಂದು ಒಂದೇ ಒಂದು ಹೇಳ್ಕೊಳ್ಳಿ.
ಸಿನಿಮಾದಲ್ಲಿ ನೀವೆಲ್ಲ ತಗೊಂಡಿದ್ದೀರಿ, ಮಾಡಿದಿರಿ.
ಹೌದೌದು ಹೌದು ಸರ್, ಆ ತರ ಕ್ಯಾರೆಕ್ಟರ್ ಮಾಡಿದೀವಿ ಸರ್.
ಆಯ್ ಸರ್, ಇಲ್ಲ, ನಮ್ದು ಆ ತರ ಲೈಫೇ ಇಲ್ಲ.
ಇಲ್ಲ ಒಂದಲ್ಲ ಲೈಫೇ ಇಲ್ಲ
ವಿಜಯಣ್ಣ ಬಂದು ನಮ್ಗೆ ಆಕ್ಟಿಂಗ್ ಅನ್ನೋ ವಿಷಯ ಬಂದು ಝೀರೋ ಅನ್ಕೊಳ್ಳಿ. ಇವತ್ತವರೆಗೂ ನಮ್ಗೆ ಮಗ ಇದು ಹಿಂಗಿರುತ್ತೆ, ಹಿಂಗ್ ಮಾಡ್ಬೇಕು, ನಮ್ಗೇನು ಅಂತ ಗೊತ್ತಿಲ್ಲ. ಆದ್ರೆ ಅವ್ರು ಕ್ಲೀನಾಗಿ ಹೇಳ್ಕೊಡೋರು. ಒಂದು ಟೇಕಲ್ಲಿ ಹತ್ತು ಟೇಕ್ ಹೋದ್ರು ಅವ್ರ ಪೇಷನ್ಸ್ ಲೆವೆಲ್ ಹೆಂಗಿರುತ್ತೆ ಅಂದ್ರೆ ಪರವಾಗಿಲ್ಲ, ಮಕ್ಳು ನನ್ ಮಕ್ಳು, ನಾನ್ ಇವಾಗ ಫಿಲಮ್ಗೆ ಅಂತ ಹೋದ್ಮೇಲೆ ಅವ್ರಿಗೆ ನಾವು ದತ್ತು ತಗೊಂಡಿರೋ ಮಕ್ಳು ಒಂದೊಂದು ಸೀನು ರಿಸ್ಕ್ ಇರ್ಬೇಕಾದ್ರೆ ತಮ್ಮ ಮಕ್ಕಳ ತರ ಕೇರ್ ತಗೊಂಡ್ ನಮ್ಮ ಹತ್ರ ಮಾಡ್ಸಿದ್ರು.
ಸರ್. ಇನ್ನೊಂದು ಹೇಳ್ಕೊಳ್ತೀನಿ,
ಹತ್ತು ಸೀನ್ ಹೋದ್ರು ಬೈತಾ ಇರ್ಲಿಲ್ಲ.
ಬೈತಿರಲ್ಲ, ನೀನ್ ಮಾಡು, ನಿನ್ ಕೈಲಿ ಆಗುತ್ತೆ,
ಮಗ ಮೆತ್ತಿಗೆ ಮಾಡು, ನೀರ್ ಕುಡಿ ಫಸ್ಟು, ತಾಳ್ಮೆಯಿಂದ ಮಾಡು, ನಿನ್ ಕೈಯಲ್ಲಿ ಆಗುತ್ತೆ, ನಿನ್ ಕೈಯಲ್ಲಿ ಆಗದೆ ಇರೋದೇನು ಇಲ್ಲ ಅಂತ ಮಾಡ್ಸೋರು.
ನೀನ್ ನಿನ್ ಕೈಲಿ ಆಗುತ್ತೆ.
ಇನ್ನೊಂದು ಅವ್ರದ್ದೇನೋ ಒಂದು ಆಕ್ಟಿಂಗ್ ಲೆವೆಲ್ ಇದೆ ಅಲ್ಲ, ಅದು ಆಕಾಶಕ್ಕಿನ್ನ ದೊಡ್ಡದು ಸರ್.
ದೊಡ್ಡದು.
ಓಕೆ ಸರ್, ಭೀಮಾ ಅಂದ್ರೆ ಒಂದ್ ಮಾತಿತ್ತು, ಅಂದ್ರೆ ಚಿತ್ರಮಂದಿರಕ್ಕೆ ಜನಗಳು ಬರಲ್ಲ ಅಂತ ಹೇಳಿ.
ಹೇಳಿ ಸರ್.
ಅದು ಭೀಮಾ ಎಲ್ಲ ಮುಡ್ಬಿಡಿ, ಒಳ್ಳೆ ಸಿನಿಮಾ ಬಂದ್ರೆ ಜನ ಖಂಡಿತ ಬಂದೇ ಬರ್ತಾರೆ ಅಂತ ಉದಾಹರಣೆ. ಓಕೆನಾ?
ಹೌದು ಸರ್.
ಇತ್ತೀಚೆಗೆ ನೀವು ನೀವು ನೋಡಿರ್ತೀರಿ, ಅಂದ್ರೆ ಆ, ನಮ್ಮ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಹೀರೋ ಹೊರಗಡೆ ಬರೋವರೆಗೂ ಕನ್ನಡ ಸಿನಿಮಾಗಳು ನೋಡಲ್ಲ ಅಂತ ನೋಡಿರ್ತೀರಿ.
ಏನ್ ಹೇಳಿ ಅರ್ಥ ಆಗಿಲ್ಲ
ಯಾರೋ ಒಬ್ರು ಹೊರಗಡೆ ಇದ್ದಾರೆ ಸರ್, ಅವರ ಫ್ಯಾನ್ಸ್ಗಳು ನಮ್ ಹೀರೋ ಹೊರಗಡೆ ಬರುವವರೆಗೂ ನಾವು ಕನ್ನಡ ಸಿನಿಮಾಗಳು ನೋಡಲ್ಲ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ.
ಸರ್, ಒಂದೇ ಒಂದು ಮಾತು ಹೇಳ್ಕೊಳ್ತೀನಿ. ಈ ಮೂವಿ ಬಂದ್ಬಿಟ್ಟು ಫ್ಯಾಮಿಲಿನಲ್ಲಿ ನೋಡೋಕದೆ ಯಾವ ತರ ಯಾರು ನೋಡ್ಬೇಡ್ರಿ, ಎಲ್ಲಾನು ಕನ್ನಡ ಚಿತ್ರ ಪತ್ರ
ಸರ್. ನಿಮ್ಗೊಂದು ವಿಷಯ ಗೊತ್ತಾ? ನಿನ್ನೆ ಕೂಡ ಒಂದು ಇದೇ ಥಿಯೇಟ್ರಲ್ಲಿ ಪೂಜೆ ಆಗ್ಬೇಕಾದ್ರೆ ಅಣ್ಣ ಒಂದ್ ಮಾತು ಹೇಳಿದ್ರು, ನನ್ ಫ್ಯಾನ್ಸ್ ಯಾರಿದಾರಲ್ಲ, ನನ್ಗೆ ಫ್ಯಾನ್ ಶೋ ಟೆನ್ ತರ್ಟಿಗೆ ಬೇಕು ಅಂತ ತೊಂದ್ರು ಅಲ್ವಾ?
ಇದೇ ಥಿಯೇಟ್ರಲ್ಲಿ ಪೂಜೆ ಹಾಕುವಾಗ.
ಟೆನ್ ತರ್ಟಿಗೆ ಯಾಕೆ ಅಂದ್ರೆ ಬೆಳಗ್ಗೆ ಗಡಿ ಬಿಡಿಯಲ್ಲಿ ಬಂದು ನೋಡಿದ್ರೆ ಈ ಮೆಸೇಜ್, ಈ ಫಿಲಮ್ ಏನೊಂದು ಮೆಸೇಜ್ ಇದೆ ಅಲ್ಲ, ಅದ್ ಯಾರಿಗೂ ಅರ್ಥ ಆಗಲ್ಲ.
ಯಾಕಂದ್ರೆ ಅದು ಅವ್ರಿಗೆ ಹೋಗಲ್ಲ, ಯಾಕಂದ್ರೆ ಎಲ್ಲ ನಿದ್ದೆ ಕಣ್ಣಲ್ಲಿ ಬರ್ತಾರೆ, ಅರ್ಲಿ ಮಾರ್ನಿಂಗ್ ಎದ್ದು ಬರ್ತಾರೆ
ಕೆಲವೊಬ್ರು ಕ್ಯಾಚ್ ಮಾಡ್ಕೊಂತಾರೆ, ಕೆಲವೊಬ್ರು ಕ್ಯಾಚ್ ಮಾಡ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಅಣ್ಣ ಒಂದ್ ಟೆನ್ ತರ್ಟಿ ಎಷ್ಟಲ್ಲಾದ್ರೂ ಬಂದ್ರೆ ಜನಗಳು ನೋಡ್ಬೋದು, ಮೆಸೇಜ್ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ಆಕ್ಚುಲಿ ಈ ಫಿಲಮು ನಿಜ ಹೇಳ್ತೀನಿ ಸರ್, ಈ ಫಿಲಮು ಕೂತ್ಕೊಂಡು ನೋಡ್ಬೇಕು ಅನ್ನೋದು ಫ್ಯಾಮಿಲಿ ನೋಡ್ಬೇಕು.
ಫ್ಯಾಮಿಲಿ.
ಯಾಕಂದ್ರೆ ನೀವೇ ಹೇಳಿ, ನಿಮ್ ನಿಮ್ಮ ಅಕ್ಕಪಕ್ಕನೇ ಏನೇನೋ ಇರುತ್ತೆ, ತಂದೆ ತಾಯಿಗಳ ಮಕ್ಳಿಗೆ ಹೆಂಗೆಂಗೋ ಮಾತಾಡ್ಕೊಂಡು ಹೋಯ್ತಾರೆ. ಆದ್ರೆ ಮಕ್ಳು ಹಂಗ್ ಮಾಡೋದಕ್ಕೆ ಏನ್ ಕಾರಣ ಇರುತ್ತೋ ಏನು, ಕೆಲ ತುಂಬಾ ಜನ ಮಕ್ಳು ಹಾಳಾಗ್ತಾ ಇರೋದು ಈ ಗಾಂಜಾ ಅದು ಇದು ಅಂತ ತುಂಬಾ ತುಂಬಾ ಕೆಟ್ಟ ವಿಷಯಗಳನ್ನ ಕನ್ಸ್ಯೂಮ್ ಮಾಡ್ಕೊಂತಾರಲ್ಲ, ಅದರಿಂದ ಅವ್ರ ಮೈಂಡ್ ಸ್ಟೇಬಲ್ ಆಗಿರಲ್ಲ.
ಈಗ ಗಾಂಜಾ ಡ್ರಗ್ಸ್ ಇಂದ.
ಈ ಫಿಲಮ್ ನೋಡಿ ನಿಮ್ಗೆ ಹೋಯ್ತಾ ಹೋಯ್ತಾ ಒಂದ್ ಮೆಸೇಜ್ ಗೊತ್ತಾಗುತ್ತೆ. ನಾವು ನಮ್ಗಳು ನಾವೇನ್ ಹುಡುಗರಿದೀವಲ್ಲ, ನಾವು ಅದನ್ನ ಮಾಡಿದಾಗ ಆ ಫಿಲಮ್ ಅಲ್ಲಿ ಲೈಫ್ ರಿಯಲ್ ಲೈಫ್ ಅಲ್ಲ, ಫಿಲಮ್ ಅಲ್ಲಿ ಅದ್ ಮಾಡಿದಾಗ ಕೊನೆಗೆ ನಮ್ಗೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
Say no to drugs sir. ಅಲ್ಲಿ ಫಿಲಮ್ ಅಲ್ಲಿ ಆಕ್ಟ್ ಮಾಡಿದೀವಿ, ಲೈಕ್ ಆ ರೋಲ್ ಮಾಡಿದೀವಿ.
ಕೊನೆಯಲ್ಲಿ ನಾವೆಷ್ಟು ಕಷ್ಟ ಪಡ್ತೀವೋ ಅಷ್ಟೇ ಕಷ್ಟ ಈ ಡ್ರಗ್ಸ್ ಇಂದ ಇವಾಗಿನ ಮಕ್ಳು ಪಡ್ತಾರೆ ನೆಕ್ಸ್ಟ್.
ಅಷ್ಟೇ ಕಷ್ಟ. ನೆಕ್ಸ್ಟ್.